ಕೇಂದ್ರ ಬಿಂದುವಾಗಿರುವಂತಹ ಶ್ರೀ ಅನಿರುದ್ಧ ಅವರೇ ಹಾಗೂ ಅಳಿಯನ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿರುವಂಥ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರೇ, ಮತ್ತು ಇದನ್ನು ಭಾಳ ಸೊಗಸಾಗಿ ಮುದ್ರಿಸಿದಂಥ ಜಮೀಲ್ ಹಾಗೂ ನನ್ನ ಹಳೆಯ ಸಹೋದ್ಯೋಗಿಗಳು ಬಹಳ ಮಂದಿ ಇದ್ದಾರೆ ಇಲ್ಲಿ. ನಾವೆಲ್ಲ ಸಿನಿಮಾ ರಿಪೋರ್ಟರ್ ಆಗಿದ್ದಾಗ ಈ ಮನೆಗೆ ವರದಿ ಮಾಡಲಿಕ್ಕೆ ಬರ್ತಾಯಿದ್ವಿ. ಆಗ ಸ್ಟಾರ್ ಮತ್ತು ಪತ್ರಕರ್ತರ ನಡುವೆ ಇಷ್ಟು ಅಗಾಧವಾದ ಕಂದರ ಇರಲಿಲ್ಲ, ಯಾವಾಗ ಬೇಕಾದ್ರೂ ಬರ್ಬೋದಿತ್ತು. ಒಂದು ನಾಕ್ ಮಾಡಿದರೆ ವಿಷ್ಣುವರ್ಧನ್ ಅವರೇ ಬಂದು ಬಾಗಿಲು ತೆಗೆದು ಕೂತ್ಕೊಂಡು ದಿನಗಟ್ಟಲೆ ಕೂತಿದ್ದೀವಿ ಇಲ್ಲಿ. ಅಮ್ಮನ ಕೈಲಿ ಊಟ ಮಾಡಿದ್ದೀವಿ. ಅವ್ರದ್ದೇ ಡೈನಿಂಗ್ ಟೇಬಲಲ್ಲಿ ಅವರೇ ಒಳ್ಳೆಯ ಅನ್ನ ರಸ ಮಾಡಿ ಬಡಿಸ್ತಾ ಇದ್ದರು. ಸೊ ಅಂಥ ಒಂದು ಆ ಮನೆಗೆ ಇವತ್ತು ಮತ್ತೆ ಬಂದಿದ್ದೀನಿ. ನನ್ನ ಹಳೆಯ ಗೆಳೆಯ ಏನು ಪತ್ರಕರ್ತರಿದ್ದಾರೆ, ನೇಮಿಚಂದ್ರ ಮೇಡಮ್ ಇದ್ದಾರೆ, ದತ್ತಾತ್ರೇಯ ಅಂತ ಲೇಖಕರಿದ್ದಾರೆ, ಎಲ್ ಟಿ ಡಿ ಮೂರ್ತಿಯವರಿದ್ದಾರೆ. ಹೀಗೆ ಹಲವಾರು ಮಂದಿಯ ಈ ಮಧ್ಯೆ ನನಗೆ ಇವತ್ತು ಅನಿಸೋದೇನೆಂದರೆ, ಅನಿರುದ್ಧ್ ಭಾಳ ಚೆನ್ನಾಗಿ ಮಾತಾಡಿದರು. ಆ ಪುಸ್ತಕವನ್ನು ಯಾ ಹೇಗೆ ಬರೆದೆ ಅಂತ ಒಬ್ಬ ಲೇಖಕನಾಗಿ ಒಂದು ಪುಸ್ತಕ ರೂಪುಗೊಂಡ ಬಗೆಯನ್ನು ಭಾಳ ಚೆನ್ನಾಗಿ ಹೇಳಿದರು. ನನಗೆ ಗೊತ್ತಿತ್ತು ಅನಿರುದ್ಧಲ್ಲಿ ಈ ಥರ ಪ್ರತಿಭೆ ಇದೆ ಅಂತ. ಯಾಕಂದರೆ ನಾನು ಇವರನ್ನು ನೋಡಿ ಸುಮಾರು ಮೂವತ್ತು ವರ್ಷ ಆಗಿರ್ಬೋದು ಅಥವಾ ಇಪ್ಪತ್ತೈದು ವರ್ಷ ಆಗಿರ್ಬೋದು. ಇವರು ಮತ್ತು ಇವರ ತಂಗಿ ಅರುಂಧತಿ ಜತ್ಕರ್ ಇಬ್ಬರು ಕೂಡ ಒಂದು ಯಂಗ್ ಪ್ರತಿಭೆಗಳಾಗಿ ಕನ್ನಡಕ್ಕೆ ಬಂದವರು. ಇವರು ನಾಟಕಗಳು ಮಾಡ್ತಾಯಿದ್ರು, ಅವರು ಸೀರಿಯಲ್ಗಳನ್ನ ಮಾಡ್ತಾಯಿದ್ರು. It was a such a brilliant ಏನೋ ಬ್ರದರ್ ಆ್ಯಂಡ್ ಸಿಸ್ಟರ್. ಆಗ ಸುಮಾರು ನಾನಾಗ ಸೀರಿಯಲ್ ಬರೀತಾ ಇದ್ದೆ. ಹೀಗಾಗಿ ನಮ್ಮ ಅವ್ರ ಹತ್ರ ಬಹಳಷ್ಟು ಸಲ ಮಾತಾಡಿದ್ದೆ. ನಾನು ಬರೆದಂಥ ಸೀರಿಯಲಲ್ಲಿ ಕೂಡ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹೀಗೆ ಒಂದು ಸಂಬಂಧ. ಆಮೇಲೆ ಅನಿರುದ್ಧ ಅವರ ಮನೆಗೆ ನಾನು ಹಿಂದೆ ಕೂಡ ಲೇಖನಗಳನ್ನು ತಗೊಂಡೋಕೆ, ಇಂಟರ್ವ್ಯೂ ತಗೊಂಡೋಕೆ ಅವ್ರ ಮನೆಗೆ ಬರ್ತಿದ್ದೆ. ಜೆ ಪಿ ನಗರದಲ್ಲಿ ಅವ್ರ ಮನೆ ಇದ್ದಾಗ ಅವರ ಅಮ್ಮ ಕೂಡ ನನಗೆ ಊಟ ಹಾಕಿದ್ದಾರೆ. ಅವ್ರ ತಾಯಿ ಕೂಡ ಒಳ್ಳೆಯ ಚಪಾತಿ ಮತ್ತು ಪಲ್ಯ ಮಾಡಿ ಮರಾಠಿ ಸ್ಟೈಲಿಂದ ಊಟ ಹಾಕಿದ್ದಾರೆ. ಸೊ ಇದೆಲ್ಲ ನೆನಪಿಸ್ಕೊಳ್ತಾ ಇವತ್ತು ನನಗೆ ಈ ಮನೆಗೊಂದು ವಿಶಿಷ್ಟವಾದ ಏನು ಗುಣ ಇದೆ ಅಂತ ಅನಿಸುತ್ತೆ. ಅನುಬಂಧ ಇದೆ, ಗುಣ ಇದೆ. ಅಂದರೆ ಒಂದು ಸ್ಥಳ ಮಹಿಮೆ ಅಂತಿದೆಯಲ್ಲ, ನನಗೊಂದು ಜ್ಞಾಪಕ ಬರುತ್ತೆ. ಒಂದು ಸಲ ವಿಷ್ಣು ಇಲ್ಲಿಗೆ ಬಂದಿದ್ದೆ, ಪುಸ್ತಕಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ನನ್ನ ಒಂದು ಪುಸ್ತಕ ಬಿಡುಗಡೆ ಆದಾಗ ಅದನ್ನು ಕೊಡಲಿಕ್ಕೆ ಬಂದಿದ್ದೆ. ಆಗ ವಿಷ್ಣು ಸರ್ ಹೇಳಿದರು, ನಾನು ಒಂದು ಪುಸ್ತಕ ಬರೆದಿದ್ದೀನಿ ಅಂತ. ಸರ್ ನಾನು ನೋಡ್ತೀನಿ ಅಂತ ಹೇಳಿದೆ. ಏ ಹಾಗೆಲ್ಲ ನೋಡೋಕ್ಕಾಗಲ್ಲ, ಅದು ನಾನು ಯಾರಿಗೂ ಕೊಡಲ್ಲ ಅದು ಅಂತೇಳಿ ಅವ್ರ ಡ್ರೈವರ್ ರಾಧಾ ಅಂತಿದ್ರು, ರಾಧಾಕೃಷ್ಣ ಅಂತ. ರಾಧಾ ಸೂಟ್ ಕೇಸ್ ತಗೊಂಬ ಅಂತ ಹೇಳಿದರು. ಅವ್ರು ಹೋಗಿ ಆ ಸೂಟ್ ಕೇಸ್ ತೊಗೊಂಬಂದರು. ಅದಕ್ಕೆ ಬೀಗ ಹಾಕಿ ಅದರೊಳಗೆ ಅವರು ಡೈರಿನಲ್ಲಿ ಬರೆದಿಟ್ಟಿದ್ರು ಅವರು. ಅಂದರೆ ಅದನ್ನು ಯಾರಿಗೂ ತೋರಿಸದೆ. ಅದರಲ್ಲಿ ಐದಾರು ಲೇಖನಗಳನ್ನು ಅಲ್ಲೇ ಓದಿದೆ ನಾನು. ಅಲ್ಲಿ ಒಂದು ಆರ್ಟಿಕಲ್ ನನಗೆ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ಮಮಕಾರ ಮತ್ತು ಅಹಂಕಾರ ಅಂತ ಹೇಳುವ ಒಂದು ಸಬ್ಜೆಕ್ಟ್ ಬಗ್ಗೆ ಬರೆದಿದ್ರು. ಹೇಗೆ ಒಬ್ಬ ನಟನಾದವನು ಮನೆಯಲ್ಲಿದ್ದಾಗ ಮಮಕಾರವನ್ನು ಬಯಸ್ತಾನೆ ಮತ್ತು ಹೊರಗಡೆ ಅಡಿಯಿಟ್ಟ ತಕ್ಷಣ ಒಂದು ಅಹಂಕಾರ ಅವನನ್ನು ಮುತ್ತಿಕೊಳ್ಳುತ್ತೆ. ಅದರಿಂದ ಪಾರಾಗುವುದು ಬಹಳ ಹೇಗೆ ಮುಖ್ಯ ಆಗುತ್ತೆ. ಅಂದರೆ ಲಕ್ಷಾಂತರ ಅಭಿಮಾನಿಗಳಿರ್ತಾರೆ ಹೊರಗಡೆ, ಅವ್ರು ನೋಡಿದಾಗ ಒಂದು ಅಹಂ ಬರುತ್ತೆ. ನಟನಿಗೆ ಆ ಅಹಂ ಇರಬಾರ್ದು, ಅದನ್ನು ಮೀರುವುದು ಹೇಗೆ ಅಂತ ಭಾಳ ಚೆನ್ನಾಗಿ ಬರೆದಿದ್ರು ಅವರು.
ಯಾಕಂದರೆ ಇದು ಯಾವುದು ಅಂದರೆ ಅವರಲ್ಲಿ ಒಂದು ಮಾತಿತ್ತು, ಯೋಗ ಮತ್ತು ಯೋಗ್ಯತೆ ಅಂತ ಹೇಳ್ತೀವಿ. ನನಗೆಲ್ಲ ಬಂದಿದ್ದು ಯೋಗದಿಂದ ಅಂತ ಹೇಳುವ ವಿನಯ ಅವರಲ್ಲಿತ್ತು. ಯೋಗ್ಯತೆಯಿಂದ ಬಂದಿದ್ದಲ್ಲ, ಯೋಗದಿಂದ ಬಂದಿದ್ದು ಅಂತ ಅದನ್ನೆಲ್ಲ ಅದರಲ್ಲಿ ಬರ್ಕೊಂಡಿದ್ರು ಒಂದು ಐದಾರು ಲೇಖನಗಳಲ್ಲಿ. ನನಗೆ ತ ಅದನ್ನು ಓದಿ ನಿಜವಾಗಲೂ ರೋಮಾಂಚಿತನಾಗಿದ್ದೆ. ಆ ಪುಸ್ತಕ ಬಹುಶಃ ಅವ್ರು ಇದ್ದಿದ್ರೆ ಬಿಡುಗಡೆ ಆಗ್ತಿತ್ತೋ ಏನೋ ಮುಂದೆ. ಅವರನ್ನು ಒಲಿಸೋದು ಕಷ್ಟ ಇತ್ತು. ಅವರು ಭಾಳ ಸುಲಭವಾಗಿ ಹೇಳ್ತಿರ್ಲಿಲ್ಲ. ನಾವು ಆತ್ಮಕಥೆ ಬರೀರಿ ಅಂತ ಹೇಳ್ತಿದ್ವಿ, ನಾನು ಮಾತಾಡಲ್ಲ ಅಂತ ಹೇಳ್ತಿದ್ರು. ಬಟ್ ಇವತ್ತು ಅದರ ಮುಂದುವರೆದ ಭಾಗವಾಗಿ ಅನಿರುದ್ಧ ಅವರ ಲೇಖನಗಳು ಎಷ್ಟು ಒಳ್ಳೆಯ ಲೇಖನ ಅಂದರೆ, ಒಬ್ಬ ವ್ಯಕ್ತಿ ಬಗ್ಗೆ ನಮಗೆ ನಿಜವಾದ ಅಂತರಂಗದ ಸತ್ಯಗಳು ಗೊತ್ತಾಗೋದು ಆತನ ಪುಸ್ತಕದ ಮೂಲಕ ಅಂತ.